ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಷಿನ್ ಪಕ್ಕದಲ್ಲೇ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಮಷಿನ್ ಸೌಂಡಿಗೆ ನನ್ನ ವಾಯ್ಸ್ ಎಷ್ಟು ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಜೋರಾಗಿಯೇ ಮಾತಾಡ್ತಾ ಇದ್ದೀನಿ. ಹೇಳಬೇಕು ಅಂತಂದರೆ ಪಕ್ಕದಲ್ಲಿನೇ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇದನ್ನ ಸ್ಟಾಪ್ ಮಾಡಿಬಿಟ್ಟು ನಾನು ಈ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದಷ್ಟು ಒಂದು ಮೂರಿಂದ ನಾಲ್ಕು ಬ್ಲೌಸ್ ಇದೆ. ಸೊ ಇದನ್ನ ತೋರಿಸ್ಬೇಕು, ಯಾಕಂದ್ರೆ ಇವಾಗ ಬಂದು ಇಸ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟರಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಎಲ್ಲನೂ ಸಹ six hundred, six fifty, seven hundred ಈ ರೇಂಜಲ್ಲಿ ವರ್ಕ್ನ ಮಾಡಿಸಿರೋವಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದಾವೆ, ಯೂನಿಕ್ ಆಗಿ ಕೂಡ ಇದ್ದಾವೆ, ಸಿಂಪಲ್ ಆಗಿ ಕೂಡ ಇದ್ದಾವೆ. ಸೊ ಇದನ್ನ ಯಾವ್ಯಾವ ಪ್ರೈಸ್ಗೆ ಯಾವ ಥರ ಹಾಕ್ಬೋದು. ಇವಾಗ ಕೆಲವೊಬ್ರು ನನಗೆ ನಾನ್ನೂರು ರೂಪಾಯಿಗೆ, ನಾನ್ನೂರ ಐವತ್ತು ರೂಪಾಯಿ, ಐನೂರು ರೂಪಾಯಿ ಈ ಥರ ಬೇಕು ಅಂತ ಕೇಳ್ತಾರೆ. ಸೊ ಯಾವ ಥರ ಯಾವ್ದ್ಯಾವ್ದು ವರ್ಕ್ ಹಾಕ್ಬೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ಸ್ಯಾರಿ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಯಾರಿ ಕಲರ್ಸ್ ಆಗಿರ್ಬೋದು, ಎಲ್ಲನೂ ಸಹ ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ. ಸೊ ಎಂಡ್ವರೆಗೂ ನೋಡಿ, ಅರ್ಧಂಬರ್ಧ ವಿಡಿಯೋ ನೋಡಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಕಮೆಂಟ್ನ ಮಾಡಬೇಡಿ. ಹಾಗೆ ವಾಟ್ಸಪ್ಪಲ್ಲಿ ಬಂದು ಮೆಸೇಜ್ ಮಾಡೋದಾಗ್ಲಿ ಕಾಲ್ ಮಾಡೋದಾಗ್ಲಿ ಮಾಡಬೇಡಿ. ಸೊ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ಡಿಸೈನು ಯಾವ ಥರ ಕಲರ್ ಕಾಂಬಿನೇಷನ್ ಆಗಿರ್ಬೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇದ್ರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಷ್ಟೇ. ಸ್ಯಾರಿ ಬಂದ್ಬಿಟ್ಟು ಇದು ಫಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದು. ಈ ಸ್ಯಾರಿ ಬಂದ್ಬಿಟ್ಟು full navy blue with dark sky blue ಈ ಕಲರು, ಇದು ಮಿಕ್ಸ್ ಬಂದಿದೆ ಕಲರು. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಏನು ಗೊತ್ತಾ, ಇವಾಗೆಲ್ಲ ಬರ್ತಾ ಇರೋ ಸ್ಯಾರಿ ಎಲ್ಲದಕ್ಕೂ ಸಹ ಕಾಪರ್ ಜರಿ ಮಿಕ್ಸ್. ನಾನು ಎಷ್ಟು ಜನಕ್ಕೆ ಗೋಲ್ಡ್ ಇರೋದು ತೊಗೊಂಡು ಬನ್ನಿ, ಗೋಲ್ಡ್ ಜರಿ ಇರೋದು ನೋಡಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಗೋಲ್ಡ್ ಯಾವುದೂ ಸಹ ಬರೋದೇ ಇಲ್ಲ, ಎಲ್ಲನೂ ಸಹ ಕಾಪರ್ ಜರಿನೇ ಬರುತ್ತೆ. ಸೊ ನಾವು ಹೋದ ವೀಕಲ್ಲಿ ಮಾಡಿರೋ ವೆಡ್ಡಿಂಗ್ ಸ್ಯಾರೀಸ್ ಅನ್ನೋದು ಹೇಳ್ಬೇಕಂದ್ರೆ ಸೆವೆಂಟಿ ಫೈವ್ ತೌಸಂಡ್ ಹೇಳ್ತಾ ಇದ್ದಾರೆ, ಬಟ್ ಅದು ಕೂಡ ಕಾಪರ್ ಜರಿ. ಸೊ ಆ ಥರ ಇದ್ದಾಗ ನಮಗೆ ವರ್ಕ್ ಮಾಡೋದು ಏನಂದರೆ ಕಲರ್ ಕಾಂಬಿನೇಷನ್ ಅಷ್ಟೊಂದು ಹೈಲೈಟಾಗಿ ಕಾಣಿಸಲ್ಲ. ಸೊ ಇದು ನೋಡ್ತಾ ಇರ್ಬೋದು, ಎಲ್ಲದಕ್ಕೂ ಸಹ ಕಾಪರ್ ಜರಿ. ಸ್ಯಾರಿ ಬಂದು ಈ ಕಲರು, ಬಾರ್ಡ್ರ್ ಬಂದು ಪಿಂಕ್ ಕಲರಲ್ಲಿ ಬಾರ್ಡ್ರ್ ಬಂದಿದೆ. ವಿಂಟೇಜ್ ಬಾರ್ಡ್ರ್ ಸ್ವಲ್ಪ ದೊಡ್ಡ ಬಾರ್ಡ್ರ್ ಬಂದಿದೆ. ಸೊ ಇದು ಫಸ್ಟ್ ಒಂದು ಸ್ಯಾರಿ. ಈ ಸ್ಯಾರಿ ಬ್ಲೌಸ್ ಬಂದ್ಬಿಟ್ಟು ಇದು ಪಿಂಕ್ ಕಲರಲ್ಲಿ. ಇದು ಬಂದ್ಬಿಟ್ಟು ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಈ ಒಂದು ವರ್ಕ್ನ ಮಾಡಿಸಿರೋದು. ಫುಲ್ ಡಿಸೈನ್ ತೋರಿಸ್ಬಿಡ್ತೀನಿ ನಾನು. ಸೊ ವಿತ್ ಲಾಡಿನೂ ಸಹ ಇಡ್ಸಿದ್ದಾರೆ. ಡೋರಿ ಏನು ವರ್ಕ್ ಏನು ಮಾಡಿಸಿಲ್ಲ, ಜಸ್ಟ್ ನಾರ್ಮಲ್ಲಾಗೆ ಈ ಥರದ್ದು ಒಂದು ಲಾಡಿ ಇಡ್ಸಿದ್ದಾರೆ ಅಷ್ಟೇ. ಈಗ ಇದಕ್ಕೆ ಸ್ಟೋನ್ ಚೈನ್, ಬಾಲ್ ಚೈನ್ನ ಕೊಟ್ಟಿದ್ದೀನಿ. ಡಿಸೈನ್ ನೋಡ್ತಾ ಇರ್ಬೋದು, ನಾನು ನಿಮಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಲೀವ್ಸ್ ನೀವು ಯಾವುದೇ ಡಿಸೈನು ಸೆಲೆಕ್ಟ್ ಮಾಡಿ ವರ್ಕ್ನ ಮಾಡಿದ್ರು ಸ್ಲೀವ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸ್ ಎಷ್ಟು ಅಂತ. ಯಾಕೆಂದರೆ ಕೆಲವೊಂದು ಸ್ಲೀವ್ಸ್ ನೆಕ್ ಲೈನ್ ಮಾತ್ರ ಕೊಟ್ಟಿರ್ತಾರೆ, ಇಲ್ಲ ಫುಲ್ಲು ಡಿಸೈನೇ ಬಂದಿರುತ್ತೆ, ಇಲ್ಲ ಈ ಥರ ಸೆಂಟ್ರ್ ಬುಟ್ಟ ಕೊಟ್ಟು ಫುಲ್ ಬುಟ್ಟಾಸ್ ಕೊಟ್ಟಿರ್ತಾರೆ, ಈ ಥರ ಕೊಟ್ಟಿರ್ತಾರೆ. ಸೊ ಈ ಒಂದು ಡಿಸೈನ್ಗೆ ನಾನು six hundred rupees six fifty rupees ಏನೋ ತೊಗೊಂಡಿದ್ದೀನಿ. ಇನ್ ಕೇಸ್ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಅಷ್ಟೇ ಹಾಕ್ಕೊಡಿ ಅಂದಾಗ ಇದನ್ನೆಲ್ಲ ಪೂರ ಲೆಸ್ ಮಾಡಿಬಿಟ್ಟು ಈ ಬುಟ್ಟನೇ ಲೆಸ್ ಮಾಡಿ ಈ ನೆಕ್ ಲೈನು ಇದೇನು ಫ್ರಂಟ್ ಬ್ಯಾಕು ಇದೊಂದು ನೆಕ್ ಲೈನ್ ಇಟ್ಬಿಟ್ಟು ಸೆಂಟ್ರಲ್ಲಿ ಒಂದು ಬುಟ್ಟ ಕೊಟ್ಟರೆ ಫೈವ್ ಹಂಡ್ರೆಡ್ಗೆ ಆರಾಮಾಗಿ ವರ್ಕ್ನ ಮಾಡಿಬಿಡ್ಬೋದು. ನಮಗೆ ಇದು ಫುಲ್ ಡಿಸೈನು ಏನು ಫೋಟೋ ತೋರಿಸಿರ್ತೀರಲ್ಲ, ಫುಲ್ ಡಿಸೈನ್ ನಮಗೆ ಅದೇ ಥರ ಬೇಕು ಅಂದಾಗ ಇದು ಫುಲ್ ಡಿಸೈನ್ ನಿಮಗೆ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಇದೇ ಥರ ನೀವು ಫುಲ್ ವರ್ಕ್ನ ಮಾಡಿ ಕೊಡ್ಬೋದು. ಇದು ಬಾರ್ಡರ್ ಲೈನು ನೆಕ್ ಲೈನೇ ಬರುತ್ತೆ, ಹಾಗೆ ಇಲ್ಲಿ ಒಂದು ಬುಟ್ಟ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ಇದೆಲ್ಲ ಹೊಸ ಹೊಸ ಡಿಸೈನ್ಗಳು. ಇನ್ ಕೇಸ್ ನಿಮ್ಗೆ ಏನಾದರೂ ನಮ್ಮ ಹತ್ರ ಮಷಿನ್ ಇದೆ, ನಾವು ಕೂಡ ಪರ್ಚೇಸ್ ಮಾಡಬೇಕು ಡಿಸೈನ್ಗಳನ್ನ ಅಂದರೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸಂಡೇ ಮಾತ್ರ ನಿಮಗೆ ಆಫರಲ್ಲಿ ಸಿಗುತ್ತೆ, ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ಸ್ ಅಂತ. ನೀವು ಬಲ್ಕಲ್ಲಿ ತೊಗೊಳ್ತೀವಿ, ನಮಗೆ ಜಾಸ್ತಿ ಬೇಕು, ನೀವೇ ಪೆನ್ಡ್ರೈವಿಗೆ ಹಾಕ್ಬಿಟ್ಟು ನಮಗೆ ಕಳಿಸ್ಕೊಡಿ ಅಂದಾಗ ನಿಮ್ಗೆ ಇನ್ನೂ ಸಹ ಹಂಡ್ರೆಡ್ಗೆ ಇನ್ನೊಂದು ಡಿಸೈನ್ ಆ್ಯಡ್ ಆಗುತ್ತೆ, ಆ ಥರ ಬರುತ್ತೆ ನಿಮಗೆ. ಸೊ ಇದು ಫುಲ್ ಡಿಸೈನು. ಇದು ಬ್ಯಾಕಲ್ಲಿ ಫ್ರಂಟ್ ಮತ್ತು ಬ್ಯಾಕು, ಇದು ನೆಕ್ ಲೈನ್, ಇದು ಫುಲ್ ಕಾಣಿಸ್ತಾ ಇದೆ ನೋಡಿ, ಈ ಥರ ಬಂದಿರೋವಂಥದ್ದು. ಇದಕ್ಕೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಥವಾ ಸಿಕ್ಸ್ ಫಿಫ್ಟಿ ರುಪೀಸನ್ನೇ ತೊಗೊಂಡಿದ್ದೆ. ತುಂಬಾ ದೊಡ್ಡ ಬ್ಲೌಸ್ ಇದು. ಯಾಕಂದರೆ ಸ್ಯಾರಿಲಿ ಬಂದಿರೋ ಬ್ಲೌಸ್ ಫುಲ್ ಕಂಪ್ಲೀಟಾಗಿ ಲಾಡಿಗೂ ಸಮೇತ ಉಳ್ದಿಲ್ಲ ಹೇಳಬೇಕು ಅಂದರೆ, ಅಷ್ಟು ಕಮ್ಮಿ ಕೂಡ ಬಂದಿದೆ ಬ್ಲೌಸ್ ಪೀಸು ಹೇಳಬೇಕು ಅಂದರೆ. ಇದು ಇದೊಂದು ಡಿಸೈನು. ಇನ್ ಕೇಸ್ ಯಾರಾದರೂ ಬೇಕು ಅಂದರೆ ಇದೇ ಡಿಸೈನ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಇದೇ ಡಿಸೈನ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ರೆ ಇದೇ ಡಿಸೈನ ನಾವು ಕಳಿಸ್ಕೊಡ್ತೀವಿ. ಸೊ ಸೆಕೆಂಡ್ ಒನ್ ಬಂದ್ಬಿಟ್ಟು ನಾನು ಫಸ್ಟು ಸ್ಯಾರಿ ತೋರಿಸ್ಬಿಡ್ತೀನಿ, ಯಾಕಂದರೆ ಸ್ಯಾರಿ ಒಂದೊಂದು ಒಂದೊಂದು ಕಲರ್ ಇದೆ, ಚೆನ್ನಾಗಿದೆ, ನನಗೆ ನಿಜವಾಗ್ಲೂ ಇಷ್ಟ ಆಯಿತು ಡಿಸೈನು. ಇದು ಬಂದ್ಬಿಟ್ಟು ಡಾರ್ಕ್ ಪರ್ಪಲ್ ಕಲರ್ ಬಂದಿದೆ, ಗ್ರೀನ್ ಕಾಂಬಿನೇಷನ್. ಇದು ಬಾರ್ಡ್ರಲ್ಲಿ ಏನು ಬಂದಿದೆ, ಗ್ರೀನ್ ಕಲರ್ ಬಂದಿಲ್ಲ, ಸೆರ್ಗಲ್ಲಿ ಮಾತ್ರ ಈ ಥರ ಗ್ರೀನ್ ಕೊಟ್ಟಿದ್ದಾರೆ. ಇದೆಲ್ಲ ಪರ್ಪಲ್ ಮಿಕ್ಸ್ ಆಗಿಬಿಟ್ಟು ಈ ಕಲರ್ ಶೇಡಲ್ಲಿ ಬಂದಿದೆ. ಸೊ ಈ ಥರ ಬಂದಾಗ ಬಾರ್ಡ್ರೆ ಒಂದು ಕಲರ್, ಬ್ಲೌಸೇ ಒಂದು ಕಲರ್ ಆಗಿಬಿಡುತ್ತೆ. ಸೊ ಈ ಥರ ಬಂದಿದೆ. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು, ಡಾರ್ಕ್ ಪರ್ಪಲ್. ನನಗೆ ಈ ಥರದ್ರಲ್ಲಿ ಪ್ಲೈನ್ ಸೀರೆ ಅಂದರೆ ಈ ಕಲರಲ್ಲಿ ತುಂಬ ಇಷ್ಟ ನನಗೆ. ವೈಟು ಅಥವಾ ಏನಾದರೂ ಬೇರೆ ಕಲರ್ ಮ್ಯಾಚ್ ಮಾಡ್ಕೊಂಡು ಹಾಕೊಂಡಾಗ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ಕಲರ್ಗೆ ಬಂದ್ಬಿಟ್ಟು ಇದು ಕಟ್ ವರ್ಕಲ್ಲಿ ಮಾಡಿಸಿರೋಂಥದ್ದು ಗ್ರೀನ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡಿದ್ದಾರೆ. ಇದನ್ನು ಆಲ್ರೆಡಿ ನಾನು ತೋರಿಸ್ತೀನಿ ಸುಮಾರಷ್ಟು ಸರಿ ಬೇರೆ ಬೇರೆ ಕಲರ್ ಕಾಂಬಿನೇಷನ್ ಇದ್ದಾಗ. ಇದಕ್ಕೂ ಸಹ ಲಾಡಿಗೂ ಸಮೇತ ಬಟ್ಟೆ ಹೊಲ್ದಿಲ್ಲ, ಬಟ್ಟೆ ಉಳ್ದಿಲ್ಲ, ಸ್ಯಾರಿಲೇ ಕಟ್ ಮಾಡ್ಕೊಂಡು ಹಾಕಬೇಕು. ಅವರು ಕೂಡ ಟೈಲರ್ ಈ ಬ್ಲೌಸ್ ಕೊಟ್ಟಿರೋರು ಯಾರಿದ್ದಾರೆ ಅವರು, ಸೊ ಅವ್ರಿಗೆ ಹೇಳಬೇಕು, ಇಲ್ಲಾಂದರೆ ಹಾಕ್ಕೊಡಿ ಅಂದರೆ ನಾನೇ ರೆಡಿಮೇಡ್ನ ಲಾಡಿನ ಹಾಕಿ ಕೊಡಬೇಕಾಗುತ್ತೆ. ಯಾಕಂದರೆ ಬ್ಲೌಸ್ ಪೀಸಲ್ಲಿ ಸ್ವಲ್ಪನೂ ಸಹ ಬಟ್ಟೆ ಉಳ್ದಿಲ್ಲ, ಅದಕ್ಕೋಸ್ಕರ. ಸೊ ಈ ಡಿಸೈನ್ ಕೂಡ ನೋಡ್ಬೋದು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಡಿಸೈನು, ತುಂಬ ಗ್ರ್ಯಾಂಡ್ ಲುಕ್ಕು ಕೂಡ ಕೊಡುತ್ತೆ ಡಿಸೈನು.
ನೀವು ಏನು ಗೊತ್ತಾ, ಡಿಸೈನ್ ಸೆಲೆಕ್ಟ್ ಮಾಡಬೇಕಾದ್ರೆ ಕಲರ್ ಕಾಂಬಿನೇಷನ್ ಯಾವ ಥರ ಇದೆ, ಸ್ಯಾರಿ ಕಲರ್ ಯಾವ ಥರ ಇದೆ ಅಂತ ನೋಡಿಬಿಟ್ಟು ವರ್ಕ್ನ ಸೆಲೆಕ್ಷನ್ ಮಾಡಿ ಕೊಟ್ಟು ಹೋದರೆ ನಮಗೆ ವರ್ಕ್ ಮಾಡಲಿಕ್ಕೆ ಕೂಡ ಖುಷಿಯಾಗುತ್ತೆ. ಹಾಗೆ ನಾನು ಹೇಳ್ತೀನಿ, ಹಳೆ ವಿಡಿಯೋದಲ್ಲಿ ಎಲ್ಲದನ್ನು ಸಹ ನಾನು ಹೇಳಿದ್ದೀನಿ. ನಾನು ಓನಾಗೆ ನಾನು ಯಾವುದೇ ರೀತಿಯಾಗಿ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡೋದಿಲ್ಲ. ನೀವಾಗ ನೀವು ಬಂದುಬಿಟ್ಟು ಡಿಸೈನ್ ಸೆಲೆಕ್ಟ್ ಮಾಡಿ ಕೊಡಬೇಕು, ಇಲ್ಲಾಂದರೆ ಫೋನ್ ನಂಬರ್ ಫೋನಿಗೆ ಕಳಿಸ್ಕೊಡ್ತೀನಿ ವಾಟ್ಸಪ್ಗೆ, ನೀವಾಗ ನೀವು ಡಿಸೈನ್ ಸೆಲೆಕ್ಟ್ ಮಾಡಿ ನನಗೆ ಕೊಡಬೇಕು ಅಂತ. ಯಾಕಂದರೆ ನಮ್ಮ ಟೇಸ್ಟೇ ಬೇರೆ ಇರುತ್ತೆ, ನಿಮ್ಮ ಟೇಸ್ಟೇ ಬೇರೆ ಇರುತ್ತೆ. ಯಾಕಂದರೆ ನನಗೆ ಇಷ್ಟ ಆಗೋ ಡಿಸೈನ್ಸು ನಿಮ್ಗೆ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ. ಸೊ ಆವಾಗ ಮಾತ್ರ ನೀವೇ ಸೆಲೆಕ್ಟ್ ಮಾಡಿ ಕೊಡಬೇಕಾಗುತ್ತೆ. ಬಟ್ ಕೆಲವೊಬ್ಬರು ಮಾತ್ರ ನೀವೇ ಸೆಲೆಕ್ಟ್ ಮಾಡಿ ಹಾಕ್ಬಿಡಿ, ಯಾಕಂದರೆ ನಾನು ಒಂದ್ಸಲ ಹಾಕ್ಕೊಟ್ಟಾಗ ಅವ್ರಿಗೆ ಇಷ್ಟ ಆಗಿರುತ್ತೆ ಆ ಡಿಸೈನು. ಸೊ ನಾನು ಒಂದು ಎರಡು ಮೂರು ಸರಿ ಹಾಕಿ ಕೊಟ್ಟಾಗ ಅವ್ರಿಗೆ ಇಷ್ಟ ಆಗಿದೆ ಡಿಸೈನ್ ಅಂದಾಗ ಮಾತ್ರ ನೀವೇ ಹಾಕ್ಬಿಡಿ. ಯಾಕಂದಾಗ ನಾನಾಗಿ ನಾನು ಓನ್ ಡಿಸೈನ್ ಸೆಲೆಕ್ಟ್ ಮಾಡಿ ಹಾಕ್ತೀನಿ ಹೊರತು ಅದು ಬಿಟ್ಟರೆ ನಾನು ಯಾವುದೇ ರೀತಿಯಾಗಿ ನಾನಾಗಿ ನಾನು ಓನ್ ಡಿಸೈನ್ ಸೆಲೆಕ್ಟ್ ಮಾಡಿ ಹಾಕೋದಿಲ್ಲ. ಸ್ಲೀವ್ಸಿಗೆ ಬಂದುಬಿಟ್ಟು ಈ ಥರ ಬರುತ್ತೆ. ಈ ಒಂದು ಡಿಸೈನ್ಗೆ ನಾನು ಏಯ್ಟ್ ಹಂಡ್ರೆಡಿಂದ ಏಯ್ಟ್ ಫಿಫ್ಟಿ ರುಪೀಸ್ ತೊಗೊಳ್ತೀನಿ. ನಾರ್ಮಲ್ ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಆದರೆ ಏಯ್ಟ್ ಹಂಡ್ರೆಡ್ ಓಕೆ. ಇದು ಫುಲ್ ದಪ್ಪ ಇದ್ದಾರೆ ಅಂತಂದರೆ ನಮಗೆ ಟೈಮಿಂಗ್ಸ್ ಕೂಡ ಜಾಸ್ತಿ ಬರುತ್ತೆ. ಒಂದು ಏಯ್ಟ್ ಫಿಫ್ಟಿವರೆಗೂ ಸಹ ತೊಗೊಳ್ತೀನಿ ನಾನು. ಇದು ಬ್ಯಾಕ್ ನಿಕ್ ತೋರಿಸಿದ್ನಲ್ಲ, ಇದು ಚಿಕ್ಕ ಮಷಿನ್ಗೆ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೆ ಅವೈಲೇಬಲ್ ಇದೆ. ಇನ್ ಕೇಸ್ ಬೇಕು ಅನ್ನೋರಾದ್ರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಇದೇ ಡಿಸೈನ್ನ ವಾಟ್ಸಪ್ಪಿಗೆ ಕಳಿಸ್ಕೊಟ್ರೆ ನಾನು ಇದನ್ನು ಸ್ಕ್ರೀನ್ಶಾಟ್ ಕಳಿಸ್ಕೊಟ್ರೆ ನಾನು ಇದನ್ನು ಡಿಸೈನ್ನ ಕಳಿಸ್ಕೊಡ್ತೀನಿ. ಆದಷ್ಟು ಡಿಸೈನ್ ಪರ್ಚೇಸ್ ಮಾಡೋರು ಸಂಡೇನೇ ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಿ, ಯಾಕಂದರೆ ಆಫರಲ್ಲಿರುತ್ತೆ. ಅದಕ್ಕೋಸ್ಕರ ಇದೊಂದು ಡಿಸೈನ್. ಯಾಕಂದರೆ ನೀವು ಡೇ ಟೈಮಲ್ಲಿ ಇವಾಗ ಈ ಡಿಸೈನ್ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇವಾಗ ಬೇಕು ಅನ್ನೋದಾದರೆ ನಿಮಗೆ ಫಿಫ್ಟಿ ರುಪೀಸ್ಗೆ ಒಂದು ಡಿಸೈನೇ ಬರೋದು, ಅದಕ್ಕೆ ಒಂದು ರೂಪಾಯಿ ಕಮ್ಮಿ ಆಗಲ್ಲ, ಒಂದು ರೂಪಾಯಿ ಜಾಸ್ತಿ ಆಗಲ್ಲ. ಬಲ್ಕಲ್ಲಿ ನಿಮ್ಗೆ ಒಂದು two hundred three hundred design ತೊಗೊಳ್ತೀನಿ ಅಂದಾಗ ಮಾತ್ರ ನಿಮಗೆ ಹಂಡ್ರೆಡ್ ರುಪೀಗೆ ಫೋರ್ ಡಿಸೈನ್ಸ್ ಬರುತ್ತೆ ನಿಮಗೆ. ಬಲ್ಕಲ್ಲಿ ಇಲ್ಲ ಅಂತಂದರೆ ನಿಮಗೆ ನಾರ್ಮಲ್ ಫಿಫ್ಟಿ ರುಪೀಸ್ಗೆ ಒಂದೇ ಸಿಗುತ್ತೆ. ಆದಷ್ಟು ಹೇಳಬೇಕು ಅಂದರೆ ನಾವು ಈ ಪ್ರೈಸಲ್ಲಿ ಯಾರೂ ಸಹ ಕೊಡ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಡಿಸೈನ್ಸಿಗೆ ಅಷ್ಟು ಅಮೌಂಟ್ನ ಇನ್ವೆಸ್ಟ್ ಮಾಡಿದ್ದೀವಿ ಹೇಳಬೇಕು ಅಂತಂದರೆ. ಹಾಗೆ ಡಿಸೈನು ನಾವು ಒಂದೊಂದು ಡಿಸೈನ್ ಕ್ರಿಯೇಟ್ ಮಾಡಬೇಕಾದ್ರೂ ಸಹ ಎಷ್ಟು ಅಮೌಂಟ್ ಕೇಳ್ತಾರೆ ಅನ್ನೋದು ಡಿಸೈನ್ ಯಾರು ಕಸ್ಟಮೈಸ್ ಮಾಡಿಸಿರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ತೊಗೊಂಡಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ನಾವು ಯಾವುದೇ ರೀತಿಯಾಗಿ ಹಂಡ್ರೆಡ್ ರುಪಿಗಿನ್ನ ಮೇಲ್ಗಡೆ ಡಿಸೈನ್ ಸೇಲ್ ಮಾಡ್ತಾಯಿಲ್ಲ. ಅದು ನಾವು ಕಸ್ಟಮೈಸರ್ ಮಾಡಿಸಿರೋದಾದರೆ ಮಾತ್ರ, ಅದು ಕೆಲವೊಂದು ಬೆರಳೆಣಿಕೆ ಡಿಸೈನ್ ಅಷ್ಟು ಮಾತ್ರ ನಾವು ಒಂದೊಂದು ಮಾತ್ರ ಒನ್ ಹಂಡ್ರೆಡ್ ಇದೆ, ಒನ್ ಫಿಫ್ಟಿ ಇದೆ, ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲನೂ ಸಹ ನಿಮಗೆ fifty rupees seventy five rupees ಅಷ್ಟರೊಳಗಡೆ ಸಿಕ್ಬಿಡುತ್ತೆ. ಆದಷ್ಟು ಅದಕ್ಕೆ ಸಂಡೇನೇ ಪರ್ಚೇಸ್ ಮಾಡಿ ಅಂತ ಅಷ್ಟೇ ಹೇಳೋದು. ಸೊ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ಬೇಕು ಅನ್ನೋರು ಪರ್ಚೇಸ್ ಮಾಡ್ಬೋದು. ಇದು ಬಂದುಬಿಟ್ಟು ಫ್ರಂಟು, ಫ್ರಂಟಲ್ಲಿ ಈ ಥರ ಬರುತ್ತೆ. ಡಿಸೈನ್ ಮಾತ್ರ ಇದು ತುಂಬಾ ಚೆನ್ನಾಗಿದೆ. ಆದಷ್ಟು ಇದು ನನಗೆ ನನ್ನ ಹತ್ರ ವರ್ಕ್ ಹಾಕ್ಸಿರೋದು ಮುಹೂರ್ತ ಬ್ಲೌಸ್ಗೆ ಇದೊಂದು ಈ ಒಂದು ಡಿಸೈನ್ನ ವರ್ಕ್ನ ಜಾಸ್ತಿ ಮಾಡಿಸಿರೋದು. ಯಾಕಂದರೆ ಯೂನಿಕ್ಕಾಗಿ ಕೂಡ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನನಗೆ ಈ ಡಿಸೈನ್ ಪರ್ಸನಲಿ ಪರ್ಸ್ನಲಿ ನನಗೆ ಈ ಡಿಸೈನ್ ತುಂಬ ಇಷ್ಟ. ನಾನು ಮಷಿನ್ ತಂದಾಗಿಂದ ಅನ್ಕೊತಿದ್ದೀನಿ ಈ ಡಿಸೈನ್ ಒಂದು ಬ್ಲೌಸಿಗೆ ಹಾಕ್ಕೊಬೇಕು ಹಾಕ್ಕೊಬೇಕು ಅಂತ. ನಿಜವಾಗ್ಲೂ ವರ್ಕ್ ಹಾಕ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ.
ನಾನು ಯಾವ ಫಂಕ್ಷನ್ಗೂ ಹೋಗೋದು ಇಲ್ಲ. ಹಳೆ ವಿಡಿಯೋದಲ್ಲಿ ಹೇಳಬೇಕಂದ್ರೆ ಒಂದೇ ಒಂದೇ ಬ್ಲೌಸೇ ವರ್ಕ್ ಮಾಡ್ಕೊಂಡಿರೋದು, ಅದು ಒಂದೇ ಫಂಕ್ಷನ್ಗೆ ಹಾಕ್ಕೊಂಡೋಗಿರೋದು. ಇನ್ನು ಯಾವ ಫಂಕ್ಷನ್ಗೂ ಹೋಗಿಲ್ಲ, ಯಾವ ಫಂಕ್ಷನ್ಗೂ ಅಟೆಂಡ್ ಕೂಡ ಮಾಡಿಲ್ಲ. ಸೊ ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ಶಾಟ್ ತಗೊಂಡು ಇದೇ ಡಿಸೈನ ನೀವು ಬೇಕು ಅನ್ನೋದಾದರೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ರೆ, ನೀವು ಇಮೇಲ್ಗೆ ಕಳಿಸ್ಕೊಡ್ತೀರಾ ಅಕ್ಕ ಅಂತ ಕೆಲವೊಬ್ರು ಕಾಲ್ ಮಾಡಿ ಕಳ್ತೀರಾ, ಯಾವ ಥರ ಕಳಿಸ್ಕೊಡ್ತೀರಾ ಅಂತ ಕೇಳ್ತೀರಾ. ಕೆಲವೊಬ್ರಿಗೆ ಗೊತ್ತೇ ಇರಲ್ಲ ನಾವು ಯಾವ ಥರ ಕಳಿಸ್ಕೊಬೇಕು ಅಂತ ಕೇಳ್ತೀರಾ. ಸೊ ಅದೆಲ್ಲದಕ್ಕೂ ಸಹ ನಾನು ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ ಕೇಸ್ ನೀವು ಇನ್ನೂ ಸಹ ನಾನು ವರ್ಕು ಯಾವ ಥರ ಡಿಸೈನ್ಗಳನ್ನ ಪೆನ್ಡ್ರೈವ್ ಕಳಿಸ್ಕೊಬೇಕು ಅನ್ನೋದು ನಮಗೆ ವೀಡಿಯೋ ಬೇಕು ಅಕ್ಕ, ನನಗೆ ಫುಲ್ ಡೀಟೇಲಾಗೆ ಬೇಕು, ಅದನ್ನು ಅಪ್ಲೋಡ್ ಮಾಡಿ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ನನಗೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಸಪ್ರೇಟಾಗಿ ಅದೊಂದನ್ನೇ ಅಪ್ಲೋಡ್ ಮಾಡ್ತೀನಿ. ಹಳೆ ವೀಡಿಯೋದಲ್ಲಿ ವ್ಲಾಗ್ ಜೊತೆ ಮಿಕ್ಸ್ ಮಾಡಿ ಹೇಳಿದ್ದೆ, ಇದರಲ್ಲಿ ನಿಮ್ಗೆ ಬೇಕು ಅನ್ನೋದಾದರೆ ಸಪ್ರೇಟಾಗಿ ಅದೊಂದನ್ನೇ ವೀಡಿಯೋ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ನೀವು ಬೇಕು ಅನ್ನೋದಾದರೆ ಡಿಸೈನ್ ಪರ್ಚೇಸ್ ಮಾಡಿ ಅದ್ರಲ್ಲಿ ನೋಡಿಕೊಂಡು ಆರಾಮಾಗಿ ಮೊಬೈಲಿಂದನೇ ಒಂದು ಸ್ಮಾರ್ಟ್ ಫೋನ್ ಇದ್ದರೆ ಸಾಕು, ಒಂದು ಓ ಟಿ ಜಿ ಕೇಬಲ್ ಇಷ್ಟಿದ್ರೆ ನೀವು ಆರಾಮಾಗಿ ಪೆನ್ಡ್ರೈವ್ಗೆ ಕಳಿಸ್ಕೊಬೋದು. ಈ ಡಿಸೈನ್ ಬೇಕು ಅನ್ನೋದಾದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ನೀವು ನಿಮ್ಮ ಒಂದು ಯಾವ ಮಷಿನ್ ಅಂತ ಹೇಳಿದ್ರೆ ಆ ಮಷಿನ್ಗೆ ನಾವು ಕಳಿಸಿ ಕೊಡ್ತೀವಿ. ಇಮೇಲ್ಗೂ ಕಳಿಸ್ಕೊಡ್ತೀವಿ, ವಾಟ್ಸಪ್ಗೂ ಕಳಿಸ್ಕೊಡ್ತೀವಿ. ನೀವು ಯಾವುದಕ್ಕೆ ಬೇಕು ಅಂತೀರೋ ಅದಕ್ಕೆ ಕಳಿಸ್ಕೊಡ್ತೀವಿ. ಆದಷ್ಟು ಎಲ್ಲರಿಗೂ ಸಹ ಹೇಳೋದಿಷ್ಟೇ, ಇಮೇಲ್ಗೆ ಕಳ್ಸ್ಕೊಳೋಕೆ ಟ್ರೈ ಮಾಡಿ. ಯಾಕೆಂದರೆ ವಾಟ್ಸಪ್ ಡಿಲೀಟ್ ಆಯ್ತು ಅಂದರೆ ಡಿಸೈನು ಹೋಗ್ಬಿಡುತ್ತೆ ನಿಮಗೆ. ಇಮೇಲಿಗೆ ಕಳಿಸ್ಕೊಂಡ್ರೆ ಅದೊಂದು ಸೇಫ್ ಅನ್ನೋ ಥರ ಇರುತ್ತೆ. ಇಮೇಲ್ ನೀವು ಬೇರೆ ಫೋನ್ಗೆ ಹಾಕಿ ಚೆಕ್ ಮಾಡಿದ್ರು ಆ ಇಮೇಲಲ್ಲಿರೋ ಎಲ್ಲ ಡಾಟಾನು ಸಹ ಬರುತ್ತೆ ನಿಮಗೆ. ಅದಕ್ಕೋಸ್ಕರ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗಾಯ್ಸ್, ಇದು ರಾಣಿ ಪಿಂಕ್ ಕಲರ್ ಗಾಯ್ಸ್. ನನಗಿದು ಹೆಂಗೈತಂದರೆ ಸ್ಯಾರಿ ಬಂದ್ಬಿಟ್ಟು ಕಲರು ರಾ ಡಾರ್ಕ್ ಒಂಥರ ಪಿಂಕ್. ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ, ನಾನು ಯಾವ ಫಿಲ್ಟರ್ ಹಾಕಿಲ್ಲ, ಏನೂ ಆಗಿಲ್ಲ. ಇದೊಂದು ರಾಣಿ ಪಿಂಕ್ ಕಲರು ಮತ್ತು ಇದು green, dark green colour border ಬಂದಿದೆ. ಎರಡೂ ಸೈಡು ಕೂಡ ಒಂದೇ ಬಾರ್ಡ್ರ್ ಬಂದಿದೆ. ನಿಜವಾಗ್ಲೂ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಇದು ಇದು ಸ್ಯಾರಿ ಬಂದ್ಬಿಟ್ಟು. ಇದಕ್ಕೂ ಸಹ ಗ್ರೀನ್ ಬ್ಲೌಸನ್ನೇ ಬಂದಿದೆ. ಒಂದು ಶೇಡ್ ಡಿಫ್ರೆನ್ಸ್ ಇದೆ ಆ ಬ್ಲೌಸ್ಗೂ ಈ ಬ್ಲೌಸ್ಗೂ ಒಂದು ಶೇಡ್ ಡಿಫ್ರೆನ್ಸ್ ಇದೆ. ಇದಕ್ಕೂ ಸಹ ಇನ್ನೂ ಲಾಡಿ ಹಾಕಿಲ್ಲ, ಪೀಸೇ ಉಳ್ದಿಲ್ಲ ಗಾಯ್ಸ್. ಇವ್ರು ತುಂಬ ದಪ್ಪ ಇದ್ದಾರೆ. ಡಿಸೈನ್ ಬಂದ್ಬಿಟ್ಟು ಅವ್ರು ಈ ಥರ ಸೆಲೆಕ್ಟ್ ಮಾಡ್ಕೊಟ್ಟೋಗಿದ್ದಾರೆ ಗಾಯ್ಸ್. ಒಂದೊಂದು ಒಂದೊಂದು ಡಿಫ್ರೆಂಟಾಗಿ ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ ಅವರು. ನಂಗೆ ತುಂಬ ಇಷ್ಟ ಇಷ್ಟ ಆಯಿತು. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಫೈವ್ ಫಿಫ್ಟಿ ಈ ಮಷಿನ್ಗೆ ಇಲ್ಲ, ಬಿಗ್ ಮಷಿನ್ಗೆ ಮಾತ್ರ ಅವೈಲಬಲ್ ಇದೆ. ಆಮೇಲೆ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಅಣ್ಣ ನನಗೆ ಇದು ಬೇಕು ಅಂತಂದರೆ ನವೀನ್ ಅವ್ರ ಹತ್ರ ಈ ಡಿಸೈನ್ ಸಿಗಲ್ಲ, ಮುಂಚೆ ಹೇಳಿರ್ತೀನಿ. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಫೈವ್ ಫಿಫ್ಟಿ ಈ ಮಷಿನ್ಗಿಲ್ಲ, ಓನ್ಲಿ ಬಿಗ್ ಮಷಿನ್ ಮಲ್ಟಿ ನೀಡಲ್ಗೆ ಮಾತ್ರನೇ ಅವೈಲಬಲ್ ಇರೋದು. ಅಂದರೆ ಟಿ ಟಿ ಡಿ ಕೂಡ ತಗೊಂಡಿದ್ದಾರೆ ನಮ್ಮ ಕಸ್ಟಮರು, ಅವ್ರಿಗೂ ಕೂಡ ಈ ಡಿಸೈನ್ ಅವೈಲಬಲ್ ಇದೆ. ಮತ್ತು ಇದು ನಾನು ಇನ್ನೂ ಸಹ ಡೋರಿ ಏನೂ ಹಾಕಿಲ್ಲ, ಲಾಡಿ ಏನೂ ಹಾಕಿಲ್ಲ. ನೋಡ್ತಾ ಇರ್ಬೋದು ಡಿಸೈನ್ ಎಷ್ಟು ಚಂದ ಕಾಣಿಸ್ತಾ ಇದೆ. ದಾಸವಾಳದ ಹೂವಿನ ಫ್ಲವರ್ ವಿತ್ ಎಲೆದು ಮೊಗ್ಗು ಥರ ಬಂದಿದೆ. ನನಗೆ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಎಷ್ಟಾಗುತ್ತೋ ಅಷ್ಟು ಕ್ಲಿಯರ್ ಆಗ್ತದೆ. ಇದಕ್ಕೂ ಕೂಡ ಅಷ್ಟೇ ಸ್ಟೋನ್ ಚೈನ್ ಬಾಲ್ ಚೈನ್ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಆಗುತ್ತೋ ಅಷ್ಟು ಕ್ಲಿಯರಾಗಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ.
ಈ ಥರ ಬರುತ್ತೆ. ಫ್ರಂಟಲ್ಲಿ ಬಂದ್ಬಿಟ್ಟು ಈ ಥರ ಬರುತ್ತೆ. ಸ್ಲೀವ್ಸಿಗೆ ಬಂದ್ಬಿಟ್ಟು ಸೇಮ್ ನೆಕ್ ಲೈನ್ ಡಿಸೈನ್ ಬಂದಿದೆ. ನೋಡ್ತಾ ಇರ್ಬೋದು, ಕೆಲವೊಂದು ಬಾರ್ಡ್ರಲ್ಲಿ ನಮಗೆ ಹೈಲೈಟ್ ಆಗಲ್ಲ ಡಿಸೈನು ಅನ್ನೋ ಥರದ್ದೊಂದು ಮೈಂಡಲ್ಲಿರುತ್ತೆ. ಇಲ್ಲ ಅಂತಂದರೆ ಇದು ಹೆಂಗೆ ಕಾಣುತ್ತೆ ಅನ್ನೋದೊಂದು ಮೈಂಡಲ್ಲಿರುತ್ತೆ. ಏನು ಗೊತ್ತಾ, ಕಾಂಟ್ರಾಸ್ಟ್ ಕಲರ್ ಬಂದಾಗ ನೀವು ಹೆಂಗೆ ವರ್ಕ್ ಮಾಡಿಸಿದ್ರು ಸಹ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನಾನು ಸಿಕ್ಸ್ ಹಂಡ್ರೆಡಿಂದ ಸಿಕ್ಸ್ ಫಿಫ್ಟಿ ರುಪೀಸ್ನ ಚಾರ್ಜ್ ಮಾಡ್ತೀನಿ. ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಆದರೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊಳ್ತೀನಿ. ಸ್ವಲ್ಪ ದಪ್ಪ ಇದ್ದಾರೆ ಅಂತ ಹೇಳಿದ್ರೆ ಇದು ಸ್ವಲ್ಪ ಜಾಸ್ತಿನೇ ಇದೆ, ಫಾರ್ಟಿ ಫೈವ್ ಅಥವಾ ಫಾರ್ಟಿ ಸಿಕ್ಸ್ ಸೈಜು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇದೆ ಅಂದ್ಕೊಳ್ತೀನಿ. ಅಷ್ಟು ದಪ್ಪ ಇದ್ದಾರೆ ಅವರು. ಬ್ಲೌಸು ಸೊ ಬ್ಲೌಸು ಕೂಡ ದೊಡ್ಡದಿದೆ. ಸೊ ಆವಾಗ ನಾವು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿನೇ ತೊಗೊಳ್ಬೇಕಾಗತ್ತೆ, ಐವತ್ತರಿಂದ ನೂರು ರೂಪಾಯಿ. ಸೊ ಈ ಥರ ಬರುತ್ತೆ ಡಿಸೈನು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗೇ ಬಂದಿದ್ದಾವೆ ಡಿಸೈನು. ಅವು ಸೆಲೆಕ್ಟ್ ಮಾಡೋದಾಗಿರಲಿ ಎಷ್ಟು ಚೆನ್ನಾಗಿ ಬೇಗ ಬೇಗ ಪಟಾಪಟ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಕೊಟ್ಟೋದ್ರು ನನಗೆ ಡಿಸೈನು. ನಂಗೆ ತುಂಬ ಇಷ್ಟ ಆಯಿತು ಗೈಸ್. ಇವ್ರು ಸೆಲೆಕ್ಟ್ ಮಾಡಿರೋ ಒಂದೊಂದು ಡಿಸೈನ್ಸ್ ತೋರಿಸಿದ್ನಲ್ಲ, ಮೂರು ಡಿಸೈನ್ ಕೂಡ ಮೂರು ಕೂಡ ಡಿಫ್ರೆಂಟ್ ಆಗಿದ್ದಾವೆ. ಇನ್ನೊಂದು ವರ್ಕ್ ಆಗ್ತಾ ಇದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಹೇಳಬೇಕು ಅಂತಂದರೆ ಡಿಸೈನು ಈ ಥರ ಬಂದಿದೆ. ಇನ್ ಕೇಸ್ ಯಾರಿಗಾದರೂ ನಮಗೆ ಡಿಸೈನ್ ಬೇಕು, ಡಿಸೈನ್ ಪರ್ಚೇಸ್ ಮಾಡಬೇಕು ಅನ್ನೋರು ಆರಾಮಾಗಿ ಡಿಸೈನ್ನ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಡಿಸೈನು. ಇದು ನಿಮಗೆ ಒಂದು ಎರಡು ಶೇಪಲ್ಲಿ ಸ ಎರಡು ಮೂರು ಶೇಪಲ್ಲಿ ಸಿಗುತ್ತೆ. ನೀವು ಯಾವ ಶೇಪಲ್ಲಿ ಬೇಕು ಅಂತ ನಮಗೆ ಹೇಳಿದ್ರೆ ಅದೇನಂದ್ರೆ ನಾನು ಪಿ ಡಿ ಎಫ್ ಕಳಿಸ್ಕೊಡ್ತೀನಿ, ನೀವು ಅದರಲ್ಲಿ ಸೆಲೆಕ್ಟ್ ಮಾಡಿ ಕೊಡಬೇಕಾಗುತ್ತೆ. ಆದಷ್ಟು ಈ ಡಿಸೈನ್ ಮಾತ್ರ ನಿಮಗೆ ಬಿಗ್ ಮಷಿನಲ್ಲಿ ಮಾತ್ರ ಸಿಗುತ್ತೆ. ಇನ್ನೆರಡು ಮುಂಚೆ ತೋರಿಸಿದ್ನಲ್ಲ, ಅದು ನಿಮಗೆ ಚಿಕ್ಕ ಮಷಿನಲ್ಲೇ ಸಿಗ್ತಾ ಹೋಗುತ್ತೆ. ಇದು ನೋಡ್ತಾ ಇರ್ಬೋದು, ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ಇಷ್ಟೇ ಸ್ಕ್ರೀನ್ಶಾಟ್ ಹೊಡೆದ್ರು ಸಾಕು. ಯಾವ ಶೇಪ್ ಬೇಕು ಅಂತಂದರೆ ಆ ಶೇಪಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಡಿಸೈನು. ಈ ಥರ ಇದೆ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ರೆ ಈ ಡಿಸೈನ್ನ ಕಳಿಸ್ಕೊಡ್ತೀನಿ. ಆದಷ್ಟು ಸಂಡೇನೇ ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕೆ ಯಾಕೆ ಸಂಡೇನೇ ಯಾಕೆ ಅಂತ ಕೇಳ್ತಾರೆ ಕೆಲವೊಬ್ರು ಕಾಲ್ ಮಾಡಿ, ಸಂಡೇ ಒಂದೇ ದಿನ ಆಫರ್ ಕೊಡೋದು, ಡೇ ಟೈಮಲ್ಲಿ ಕೊಡಲ್ವಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಎಲ್ಲರೂ ಸಹ ಡ್ಯೂಟಿಲಿ ಇರ್ತಾರೆ. ಸಂಡೇ ಅಂತ ಬಂದರೆ ಎಲ್ಲರೂ ಸಹ ಮನೇಲಿ ಇರ್ತಾರೆ. ನಾವು ಡೇ ಟೈಮಲ್ಲಿ ಅದಕ್ಕಂತಲೇ ಕೂತು ಅದಕ್ಕೆ ಅದಕ್ಕಂತಲೇ ನಾವು ಪ್ರಿಫರ್ ಮಾಡಿ ಇಟ್ಬಿಟ್ಟಿದ್ದೀವಿ ಸಂಡೇ ಅನ್ನೋ ಒಂದು ಭಾನುವಾರದ ದಿನನೇ ನಾವು ಡಿಸೈನ್ ಸೇಲ್ ಮಾಡಬೇಕು ಅಂದರೆ ಎಲ್ಲರೂ ಮನೇಲಿ ಇರ್ತಾರೆ, ಒಬ್ಬೊಬ್ಬರು ಒಂದು ಕೆಲಸ ಮಾಡ್ಕೊಂಡ್ರು ಸೇಲಿಂಗ್ಸ್ ನಮಗೆ ಈಸಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಡಿಸೈನ್ ಸೇಲ್ ಮಾಡೋದು ಕೂಡ ಏನು ಅಷ್ಟು ಸುಲಭ ಅಲ್ಲ. ಹೇಳ್ಬೇಕು ಅಂತಂದರೆ ಒಬ್ಬೊಬ್ಬರು ಒಂದೊಂದು ಥರ ಕ್ವಶನ್ ಕೇಳ್ತಾ ಇರ್ತಾರೆ, ಅಣ್ಣ ಹೆಂಗೆ ಹಾಕ್ಕೊಳೋದು ಅಂತ ಬರ್ತಿರುತ್ತೆ. ಸಂಡೇ ಮಾತ್ರ ಫುಲ್ ಬ್ಯುಸಿ ಡೇ ಅಂತಲೇ ಹೋಗ್ಬೋದು. ಮೊದಲು ನಾವು ಸಂಡೇ ಅಂದರೆ ಎಲ್ಲಾದರೂ ಹೊರಗಡೆ ಊಟಕ್ಕೂ ಅಂತನೋ ಏನಾದರೂ ಒಂದ್ಸಲ ಏನಾದರೂ ಒಂದು ಹಿಂಗೆ ಸುತ್ತಾಡ್ಕೊಂಡು ಬರ್ತಾ ಇದ್ವಿ. ಈಗ ಸಂಡೇ ಅಂತ ಬಂದರೆ ಕಂಪ್ಲೀಟಾಗಿ ಮನೆಯಲ್ಲೇ ಇರ್ತಾ ಇದ್ವಿ. ಸೊ ಈ ಸಂಡೇ ಮಾತ್ರ ಸ್ವಲ್ಪ ಕ್ರಿಟಿಕಲ್ ಆಗಿದೆ, ನಾನು ಕೂಡ ಇರೋದಿಲ್ಲ, ಹೊರಗಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ, ಊರಿಗೆ ಹೋಗಬೇಕು. ಸೊ ನೋಡೋಣ ಹೆಂಗಾಗುತ್ತೋ ಹಂಗೆ. ಸೊ ಈ ಡಿಸೈನ್ಗಳೆಲ್ಲ ಇಷ್ಟ ಆಗಿದೆ, ಪ್ಲೀಸ್ ಗೈಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ. ಹಾಗೆ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಅವ್ರು ಕೂಡ ಒಂದು ಐಡಿಯಾ ಬರುತ್ತೆ ಯಾವ ಥರ ಡಿಸೈನ್ಗಳಿಗೆ ಒಂದು ಆಫರ್ಡಬಲ್ ಪ್ರೈಸಲ್ಲಿ ವರ್ಕ್ನ ಮಾಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ಕೆಲವೊಬ್ರು ಮೈಂಡ್ ಸೆಟ್ಟಲ್ಲಿ ಹೆಂಗಿರುತ್ತೆ ಅಂದರೆ, ಅಯ್ಯೋ ಸಾವಿರಾರು ಗಟ್ಟಲೆ ಕೊಟ್ಟು ವರ್ಕ್ ಮಾಡಿಸ್ಬೇಕಾ ಅನ್ನೋದೊಂದು ಮೈಂಡ್ ಸೆಟ್ಟಲ್ಲಿರುತ್ತೆ. ಸೊ ಆರಾಮಾಗಿ ಸಾವಿರಾರು ಗಟ್ಟಲೆ ಏನು ಬೇಡ, ಆರಾಮಾಗಿ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೂ ಸಹ ಈ ಥರ ಬ್ಯೂಟಿಫುಲ್ಲಾಗಿ ವರ್ಕ್ನ ಮಾಡಿಸ್ಕೊಳ್ಬೋದು. ಇನ್ ಕೇಸ್ ನೀವೇನಾದರೂ ವರ್ಕ್ ಮಾಡಿಸ್ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವರ್ಕಿಂಗ್ ಎಂಕ್ವೈರಿ ನಂಬರ್ ಅಂತ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿ. ಬೇಕಿದ್ರೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ನೀವು ಪೋಸ್ಟ್ ಅಥವಾ ಕೊರಿಯರ್ ಮಾಡ್ಬೋದು. ಇನ್ನೇನು ಮದುವೆ ಸೀಸನ್ಸ್ ಕಂಪ್ಲೀಟ್ ಆಗ್ತಾ ಬರ್ತಾ ಅಂದಂಗೆ ಅಲ್ಲಿ ನಿನ್ನೆಯಿಂದ ಅಲ್ಲೇ ಕಾಲ್ಗಳು <laughs> ಸ್ಟಾರ್ಟ್ ಆಗಿದ್ದಾವೆ. ಮತ್ತು ನಿಮಗೆ ಡಿಸೈನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಿ, ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ. Machine and design enquiry number ಅಂತ ಹೇಳ್ಬಿಟ್ಟು. ಕೆಲವೊಬ್ಬರು ಇಂಗ್ಲೀಷ್ ಅರ್ಥ ಆಗಲ್ಲ, ಇಲ್ಲ ಹಾಕಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲಿದೆ ಕೆಲವೊಬ್ರು ಅರ್ಥ ಆಗಲ್ಲ. ಸೊ ಇಲ್ಲಿ ನಾನು ನಂಬರ್ನ ಕೊಟ್ಟಿರ್ತೀನಿ, ಎಲ್ಲಾದರೂ ಈ ಕಡೆ ಈ ಕಡೆ ಎಲ್ಲಾದರೂ ಒಂದು ಕಡೆ ಕೊಟ್ಟಿರ್ತೀನಿ ನಂಬರ್ನ. ಹೋಗ್ಬಿಟ್ಟು ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಯಾವ ಡಿಸೈನ್ ಬೇಕು ಅನ್ನೋದನ್ನು ನೀವು ಪರ್ಚೇಸ್ನ ಮಾಡ್ಬೋದು. ಸೊ ಇಷ್ಟ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಡಿಸೈನ್, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love, take care guys, love you.